ಎಲ್ರಿಗೂ good morning, welcome to my YouTube channel. 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಇವತ್ತು ಬನ್ನಿ, ನಾವು ಸ್ವಾತಂತ್ರ್ಯ ದಿನಾಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿ ಏನು ಅಂತ ತೋರಿಸ್ತೀನಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ತೋರಿಸ್ತೀನಿ. ಸ್ವಲ್ಪ ಜಿಯೋ ಮಾರ್ಟಲ್ಲಿ ಮೊಸರು ತಗೋಬೇಕಿತ್ತು. ಏನಕ್ಕೆ ಮೊಸರು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಇವತ್ತು ನಮ್ಮ ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಯಾವುದು ಏನು ಅನ್ನೋದನ್ನ ತೋರಿಸ್ತೀನಿ ಸ್ಕೂಲು. ಇವತ್ತು ನಮ್ಮ ಹಳೆ ವಿದ್ಯಾರ್ಥಿಗಳಿಂದ ಒಂದು ಅಳಿಲು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಬನ್ನಿ, ಯಾವ ಸ್ಕೂಲ್ ಏನು ಅನ್ನೋದನ್ನ ತೋರಿಸ್ತೀನಿ. ಮಾರ್ಟಿಂದ ಮೊಸರು ತಗೊಂಡು ಇವಾಗ ನೋಡಿ ಇಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಹೋಗ್ತಾ ಇದ್ದೀನಿ, ಒಬ್ಬನೇ ಹೋಗ್ತಾ ಇರೋದು. ನೋಡಿ ಇಲ್ಲಿ ನನ್ನ ಮಗ ನಮಗೆ ಸ್ಕೂಲಲ್ಲಿ ಫಂಕ್ಷನ್ ಮಾಡೋದ ಅಂದ್ರೆ ಇಲ್ಲಿ ಬಂದು ಮೆಣಸಿನ್ಕಾಯಿ ಕುಯ್ಯಕ್ಕೆ ಕರ್ಕೊಂಬಂದಾನೆ ನನಗೆ. ಹೋಗೋದ ಇಲ್ವೋ? ಇವರೇ ಕಿಚ್ಚ ಸುದೀಪು, ಹಿಂದೆ ಬೇರೆ ಸುದೀಪ್ ಅಂತ ಹಾಕೊಂಡವ್ರೆ ನೋಡಿ ಇಲ್ಲಿ. ಲವ್ ಹರೀಶ, ಕಿಚ್ಚ ಸುದೀಪು. ಇದೇ ನೋಡಿ ನಾವು ಓದಿ ಬೆಳೆದು ಆಡಿದಂಥ ಸ್ಕೂಲು. ಇದು ಬಂದು ನಮ್ಮ ಮುಳ್ಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಎರಡೂ ಒಂದೇ ತವಿರೋದು. ಈ ಸ್ಕೂಲ್ಗೆ ನಾವು ಇವತ್ತು ಬಂದಿರೋದು ಏನಕ್ಕಪ್ಪ ಅಂದರೆ, ಒಂದು ಹಳೆಯ ವಿದ್ಯಾರ್ಥಿಗಳಿಂದ ಒಂದು ಚಿಕ್ಕ ಅಳಿಲು ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಅದು ಇವಾಗ ನೆರವೇರಿದೆ. ಅದು ಯಾವ ದಿನ ಅಂತಂದರೆ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ನಾವಿವತ್ತು ಇಲ್ಲಿಗೆ ಬಂದಿರೋದು. ಎಲ್ಲ ಸೇರಿ ಒಂದು ಫಂಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು, ಅದು ಇವಾಗ ನೆರವೇರಿದೆ. ಮುಂದೆ ಇದೇ ಥರ ಫಂಕ್ಷನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಓದ್ಬೇಕಾದ್ರೆ ತುಂಬ ಹುಡುಗರಿದ್ದು, ಇವಾಗ ನೋಡಿ ಈಗ ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚುತ್ತಾ ಬಂದಿದ್ದಾರೆ. ಇಲ್ಲಿ ಇವಾಗ ನೋಡಿ ಎಷ್ಟು ಜನ ಕಾಣಿಸ್ತಾ ಇದ್ದಾರೆ ಅಂತಂದರೆ ತುಂಬ ಅಂದರೆ ತುಂಬ ಕಡಿಮೆ. ನಾವು ಓದಬೇಕಾದ್ರೆ ಒಂದು ಸೆಕ್ಷನಲ್ಲಿ ಇಲ್ಲ ಅಂದರೆ 80ರಿಂದ 90 ಹುಡುಗರಿದ್ದೋ, ನೋಡಿ ಇವಾಗ ಎಷ್ಟು ಜನ ಇದ್ದಾರೆ ಅಂತ.
ಫಸ್ಟ್ ಬಂದಿರೋರಿಗೆ ಡ್ರಾಯಿಂಗ್ ಕಿಟ್ಟು, ಸೆಕೆಂಡ್ ಬಂದಿರೋರಿಗೆ ಡ್ರಾಯಿಂಗ್ ಕಿಟ್ಟು.
ಇದೇನು ಕೊಡ್ತಾ ಇದೀಯಾ?
ಕ್ವಿಝಲ್ಲಿ.
ಏನು ಕೊಡ್ತಾ ಇದೀಯ ಹೇಳು.
ನಮ್ಮ ಶಾಲೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಬಹುಮಾನ ಉಡುಗೊರೆ.
ತೋರ್ಸೋದು ಏನೇನು?
ಓಪನ್ ಮಾಡೋಕ್ಕಾಗಲ್ಲ ಕಣಪ್ಪ ಈಗ. ಇಲ್ಲೂ ಲಾಕ್ ಮಾಡೋದು ಸ್ಟಾರ್ಟ್ ಮಾಡ್ಕೊ.
ಏನಿದು
ಇದು.
ನೋಡಿ, ಇದು ನಾವು ಸರ್ಕಾರಿ ಶಾಲೆಯಲ್ಲಿ ಒಂದು ಶಾಲೆಯಲ್ಲಿ ಎಷ್ಟು ಪ್ರೈಸ್ನ ಗೆದ್ದಿದ್ದಾರೆ ಅಂತಂದರೆ ನೋಡಿ, ಈ ಥರ ಶಾಲೆನ ನೀವು ಯಾವತ್ತಾದರೂ ನೋಡಿದ್ದೀರಾ? ಇಷ್ಟು ಪ್ರೈಸ್ನ ಗೆದ್ದಿರೋ ಅಂಥ ಸ್ಕೂಲು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವುದಾದ್ರು ಇದ್ದರೆ ಒಂದು ಕಮೆಂಟ್ ಮಾಡಿ, ನಮ್ಮ ಶಾಲೆ ಈ ಥರ ಪ್ರೈಸ್ನ ಗೆದ್ದಿದೆ ಅಂತ. ನೋಡಿ, ಸಾಧಕರದ್ದು ಫೋಟೋ ಎಲ್ಲ ಈಗ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನಮ್ಮ ಸರ್ಗಳಾಗಲಿ ಮತ್ತು HM sir ಆಗಲಿ ಎಲ್ಲ ನೀಟಾಗಿ ಮಾಡಿಸಿದ್ದಾರೆ. ಈ ರೀತಿ ನೀವು ನಮ್ಮ ಶಾಲೆನ ಬೆಳೆಸಬೇಕು. ಮಾಡಬೇಕು.
ಕೋಡಿನೇ ಕಟ್ ಮಾಡು, ಕೋಡಿನೇ ವಿಡಿಯೋ ಮಾಡ್ಕೋ. ಎಷ್ಟು ಪೀಸ್ ಮಾಡ್ತಿದ್ದಿ ಕೊಡಿ.
ನಿನ್ನಂಗಿದ್ರೆ?
ನನ್ನಂಗಿದ್ರೆ ನಾಲ್ಕು, ನಿನ್ನಂಗಿದ್ರೆ ಆರು.
ಯೂಟ್ಯೂಬರ್ ಇವನು.
ಸಂತೋಷ್ ರಾವ್ ಕ್ಷೀರಸಾಗರ್ ಅವರು ಕೂಡ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ವೇದಿಕೆ ಮೇಲಿರುವಂತಹ ನಮ್ಮ
ಫ್ರೆಂಡ್ಸ್, ಎಲ್ಲ ಸ್ಕೂಲ್ ಹತ್ರ ಬಂದಿದ್ದೀವಿ. ಇವಾಗ ಫಂಕ್ಷನ್ ಮಾಡ್ತಾವ್ರೆ. ಇನ್ನು ಅರ್ಧ ಮುಕ್ಕಾಲು ಗಂಟೆ ರಾಜು ನಮಗೆ ವಿಡಿಯೋ ಮಾಡಕ್ ಕೊಟ್ಟವ್ರೆ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬಾತ್ ರೆಡಿ ಆಯ್ತದೆ. ಫಂಕ್ಷನ್ ಮಸ್ತಾಗಿ ಊಟ ಮಾಡ್ಕೊಂಡು ಎಲ್ಲ ಮಕ್ಳಿಗೂ ಊಟ ಮಾಡಿಸ್ಬಿಟ್ಟು ಹೋಯ್ತಾ ಇರೋದು ಫ್ರೆಂಡ್ಸ್.
ಲಪಾಲು ಬಾತತ್ತೆ.
ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತಿದ್ದೇವೆ. 15 ಆಗಸ್ಟ್ 1947ರಂದು ನಾವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿದ್ದೇವೆ. ನಾವು ಈ ದಿನವನ್ನು ಸಂತಸದ ಮನೋಭಾವದಿಂದ ಆಚರಿಸಬೇಕು. ಇಂದು ನಾವು ನಮ್ಮ ಮಹಾನ್ ನಾಯಕರಾದ ಮಹಾತ್ಮ ಗಾಂಧಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಬಾಲಗಂಗಾಧರ ತಿಲಕ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಲಾಲಾ ಲಜಪತ್ ರಾಯ್, ಭಗತ್ ಸಿಂಗ್ ಮತ್ತು ಕಣ್ಣಿಗೆ ಕಾಣದ ಅದೆಷ್ಟೋ ಮಹಾನ್ ನಾಯಕರುಗಳನ್ನು ನೆನಪಿಸಿಕೊಳ್ಳಬೇಕಾದ ದಿನವಾಗಿದೆ. ಇಂದು ನಾವೆಲ್ಲರೂ ಶಾಂತಿಯುತ ಜೀವನ ನಡೆಸುತ್ತಿರುವುದು ಅವರ ತ್ಯಾಗದ ಫಲವಾಗಿದೆ. ನಾನು ಭಾರತೀಯ ಎಂದು ಹೇಳಿಕೊಳ್ಳಲು ಹೆಮ್ಮೆ ಪಡುತ್ತೇನೆ. ಇಂದು ಎಲ್ಲರೂ ಸ್ವಾತಂತ್ರ್ಯ ದಿನಾಚರಣೆಯನ್ನು.
ಅತ್ಯಂತ ಸಂತೋಷದಿಂದ ಆಚರಿಸೋಣ ಎಂದು ಹೇಳುತ್ತಾ, ಮಾತನಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.
ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಹುತಾತ್ಮ.
To celebrate the Independence Day. Our country, India became free on 15th August 1947. This is a very special and proud day for every Indian. On this day, we remember our freedom fighters who gave their lives for the country. Leaders like Mahatma Gandhi, Bhagat Singh and Subhash Chandra Bose fought bravely for our freedom. Because of their efforts, we are living in a free and independent country. Today, we should respect their sacrifice and always be thankful. This day reminds us to stay united and love our country. As citizens, it is our duty to work hard.
Da Ra Bendre ತಂಡ, ನಿಸರ್ಗ ಮತ್ತು ತಂಡ ವಿಜೇತ ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ತಮ್ಮ ಬಹುಮಾನವನ್ನು ಪಡ್ಕೊಳ್ಬೇಕು. ನಿಸರ್ಗ ಮತ್ತು ತಂಡ, 8th 1, 9th 1, 10th 1, ಮೂರು ಮಕ್ಕಳು ಸೇರಿ ಒಂದು ತಂಡ ಆಗಿತ್ತು. ಹಾಗೆ ನಮ್ಮ ಹಳೆಯ ವಿದ್ಯಾರ್ಥಿಗಳು ರಾಕೇಶ, ಚಂದನ್ ಎಲ್ಲರೂ ಬರ್ರಿ. ರಾಜು,
ಸುಮ್ಮನೆ ಇಷ್ಟೊತ್ತಿಗೆ ಬಂದು ಇಲ್ಲಿ ಬಿಟ್ರು ಬಿಡಿ.
ಹರೀಶ್. ಗಳಿಗೆ.
ಏ, ನೀವು ಬುಕ್ಸ್ ತಗೊಂಡಿಲ್ವಾ ಅವರಯ್ಯ?
ಚಪ್ಪಾಳೆ ಬರಲಿ ಮಕ್ಕಳ. ನೋಡಿ, ನೀವು ಕೂಡ ಹೈಯೆಸ್ಟ್ ಅಂಕ ಪಡ್ಕೊಂಡ್ರೆ ಯಾವ್ಯಾವ ರೀತಿ ಗೌರವ ದಕ್ಕುತ್ತೆ ನಿಮ್ಗೆ. ಸೊ ಪ್ರತಿಯೊಬ್ಬರು ಪ್ರಯತ್ನ ಪಡ್ಬೇಕು. ಒಂದು ಕೊರಗು ಅಂದ್ರೆ ಪಡ್ಬೇಡಿ. ಎರಡನೇದು ಮಕ್ಕಳ, ಸಂಜೆ 6ರಿಂದ 8:30ವರೆಗೆ ಟಿವಿಯನ್ನ ಆಫ್ ಮಾಡಿ, ಟಿವಿ ಬಂದ್ ಮಾಡಿ ಅಂತ ಹೇಳೋದು. ಈ ಮೊಬೈಲು ಟಿವಿಯಿಂದ ಮಕ್ಕಳ ಗುಣಮಟ್ಟದ ಶಿಕ್ಷಣ ಕುಸಿತ ಆಗ್ತಾ ಇದೆ. ಅವರು ಬಹಳ ಸ್ಟ್ರಿಕ್ಟ್ ಆಗಿ ಹೇಳ್ತಾರೆ ಯಾವುದೇ ಸಭೆಗೆ ಹೋದ್ರು. ಮತ್ತೆ ಅದಾದ ಮೇಲೆ ಕೊನೆಯಲ್ಲಿ ಒಂದು ಅಪ್ಪ ತಂದೆ ತಾಯಿಗಳು ಮತ್ತು ಮಕ್ಕಳ ಜೊತೆ ಒಂದು ಉತ್ತಮ ರೀತಿಯ ಸಂಬಂಧ ಇರ್ಬೇಕು ಅಂತೇಳಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ ಅಂತ ಹೇಳ್ತಾರೆ. ಎಲ್ಲ ಮುಗಿದ ನಂತರ ಓದು ಎಲ್ಲ ಆದ್ಮೇಲೆ ಟಿವಿಯನ್ನು ಆಫ್ ಮಾಡಿ, ಮೊಬೈಲ್ ಕೊಡ್ಬೇಡಿ, ಒಟ್ಟಿಗೆ ಮನೆಯವರೆಲ್ಲ ಕೂತು ಜೊತೆಗೂಡಿ ಊಟ ಮಾಡಿ. ಇದು ಚೇತನ್ ರಾಮ್ ರವರ ಸಲಹೆಗಳು. ಶಿಕ್ಷಣ ತಜ್ಞರು ಯಾವುದೇ ಸಭೆಗೆ ಹೋದ್ರು ಇದನ್ನ ಹೇಳ್ತಾರೆ. ಸೊ ಹಾಗೆ ನಮ್ಮ ಹುಡುಗ ಕೂಡ ಮೊಬೈಲ್ ಇಂದ ಆಗ್ತಕ್ಕಂತ ದುಷ್ಪರಿಣಾಮಗಳನ್ನ ತಿಳಿಸಿದ್ದಾರೆ. ನಮ್ಮ ಚಂದನ್ನಿಗೆ ಧನ್ಯವಾದಗಳು. ಚಪ್ಪಾಳೆ ಮಕ್ಕಳ. ರಸಪ್ರಶ್ನೆಯಲ್ಲಿ ವಿಜೇತ ತಂಡ.
ಗಾಂಧೀಜಿಗೆ ಅಂಬೇಡ್ಕರ್ ಫೋಟೋ, ಅಂಬೇಡ್ಕರ್.
ಓದು ಎಲ್ಲ ಆದ್ಮೇಲೆ ಟಿವಿಯನ್ನು ಆಫ್ ಮಾಡಿ, ಮೊಬೈಲ್ ಕೊಡ್ಬೇಡಿ. ಒಟ್ಟಿಗೆ ಮನೆಯವರೆಲ್ಲ ಕೂತು ಜೊತೆಗೂಡಿ ಊಟ ಮಾಡಿ. ಇದು ಚೇತನ್ ರಾಮ್ರವರ ಸಲಹೆಗಳು. ಶಿಕ್ಷಣ ತಜ್ಞರು ಯಾವುದೇ ಸಭೆಗೆ ಹೋದ್ರು ಇದನ್ನ ಹೇಳ್ತಾರೆ. ಸೊ ಹಾಗೆ ನಮ್ಮ ಹುಡುಗ ಕೂಡ ಮೊಬೈಲ್ ಆಗ್ತಕ್ಕಂಥ ದುಷ್ಪರಿಣಾಮಗಳನ್ನ ತಿಳಿಸಿದ್ದಾನೆ. ನಮ್ಮ ಚಂದನ್ನಿಗೆ ಧನ್ಯವಾದಗಳು. ನಮ್ಮ ಮುಂದಿನ ಸ್ಪರ್ಧೆ musical chair, 10th boys, first place.
ನಮಗೇನು ಆಟ ಆಡ್ಸಿಕ್ಕಿಲ್ವಾ?
ನಾನು ಹೇಳೋದು ಒಂದೇ ಮಾತು, ಫಂಕ್ಷನ್ ಮಾಡ್ತಾರೆ. ನಿಮ್ಮ ಕಡೆಯಿಂದ ಎಷ್ಟಾಯ್ತದೆ ಅಷ್ಟು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅಷ್ಟೇ ಬೇಕಾಗಿರೋ. ಸರ್ಕಾರಿ ಶಾಲೆಗಳೆಲ್ಲ ಬೆಳೆದೋಗ್ಬೇಕು. ಪ್ರೈವೇಟ್ ಕಾಲೇಜ್ ಎಲ್ಲ, ಕಾಲೇಜು, ಸ್ಕೂಲ್ ಎಲ್ಲ ಏನೇ ಒಂದು ಬಂದಾಗಬೇಕು. ಸರ್ಕಾರಿ ಶಾಲೆಗಳು ಬೆಳಿಬೇಕು ಅಷ್ಟೇ ಫ್ರೆಂಡ್ಸ್.
ಬಂದೆ ಬಂದೆ. ವಿದ್ಯಾರ್ಥಿಗಳೇ, 2016 ಮತ್ತು 17ನೇ ಸಾಲಿನ ಎರಡೂ ಬ್ಯಾಚ್ನ ವಿದ್ಯಾರ್ಥಿಗಳು ಈ ದಿನ ನಮ್ಮ ಶಾಲೆಯಲ್ಲಿ ಬಹಳ ಅದ್ದೂರಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ನೆರವೇರಿಸಲಿಕ್ಕೆ ನೀವು ಕಾರಣಕರ್ತರಾಗಿದ್ದೀರಿ. ಬಹಳ ಮುತುವರ್ಜಿ ವಹಿಸಿ ಉತ್ತಮ ಗುಣಮಟ್ಟದ ತಿಂಡಿ ವ್ಯವಸ್ಥೆ, ಮಕ್ಕಳಿಗೆ ಸಿಹಿ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ಹಾಗೆ ಎರಡೂ ಶಾಲೆಯ ಮಕ್ಕಳಿಗೆ, ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಪ್ರೌಢಶಾಲೆ ಎರಡೂ ಶಾಲೆಯ ಮಕ್ಕಳುಗಳಿಗೆ ಮತ್ತು ಬಂದಿರತಕ್ಕಂತಹ ಎಲ್ಲ SDM ಸದಸ್ಯರುಗಳಿಗೆ, ಗ್ರಾಮಸ್ಥರಿಗೆ ಹಾಗೂ ಪೋಷಕರಿಗೆ, ಅಷ್ಟೇ ಅಲ್ಲದೆ ಬಹಳ ಉತ್ತಮ ಗುಣಮಟ್ಟದ ಆಹಾರವನ್ನ ಬಡಿಸಿರ್ತೀರ. ಅಷ್ಟೇ ಅಲ್ಲದೆ ಎರಡೂ ಶಾಲೆಯ ಮಕ್ಕಳಿಗೆ ಕಾಂಪಿಟೇಷನ್ ಸ್ಪರ್ಧೆ ನಡೆದಂತ ಮಕ್ಕಳುಗಳಿಗೆ ಬಹುಮಾನವನ್ನ ವಿತರಿಸಿರ್ತೀರ. ಅದರಲ್ಲೂ ಶೈಕ್ಷಣಿಕವಾಗಿ ಅತಿ ಹೆಚ್ಚು ಅಂಕ ಗಳಿಸಿದಂತ ಇಬ್ಬರು ವಿದ್ಯಾರ್ಥಿನಿಯರಿಗೆ, ಪಲ್ಲವಿ ಮತ್ತೆ ಅಂಕಿತನ್ಗೆ ಉತ್ತಮ ಗುಣಮಟ್ಟದ ಬಹುಮಾನವನ್ನು ನೀಡಿರ್ತೀರಾ. ಅಷ್ಟೇ ಅಲ್ಲದೆ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದಂತ ಇಬ್ಬರು ರಾಷ್ಟ್ರಮಟ್ಟದಲ್ಲಿ ಅಸೋಸಿಯೇಷನ್ ವತಿಯಿಂದ ಬ್ಯಾಡ್ಮಿಂಟನ್ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದಂತ ಶಾಲಾ ವಿದ್ಯಾರ್ಥಿನಿಯರಿಗಿಬ್ಬರಿಗೂ ಅವ್ರಿಗೂ ಕೂಡ ಸನ್ಮಾನವನ್ನು ಮಾಡಿರ್ತೀರಾ, ಗೌರವ ಸಮರ್ಪಿಸಿರ್ತೀರಾ. ನಿಮಗೆ ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರ ಪರವಾಗಿ, ಶಾಲೆಯ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇವೆ. ಮಕ್ಕಳೇ, ತುಂಬಾ thanks. ಮತ್ತೆ ಫೈನ್ ಫ್ಯೂಚರ್ ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ತುಂಬಾ once again thanks for all.
ಸ್ವಲ್ಪ ಮುಂದಕ್ಕೆ ಬಂದು ನಾವು ಮಾಡಿ.
ಮಕ್ಕಳ ಆಮೇಲೆ ಏನು ಗೊತ್ತಾ, ನೀವೊಂದು ಈಗ ಶ್ಯಾಮ್ ಹೇಳಿದ್ರು ಊಟ ಗೀಟ ಎಲ್ಲ ಕೊಡಿಸಿದ, ಅದು ಒಂದು ಬೆಳವಣಿಗೆ. ಆಮೇಲೆ ಇನ್ನೊಂದು, ನೀವು ಸೀಲ್ ಮಾಡಿಸಿ ಮಕ್ಕಳಿಗೆ ಒಂದು ಸನ್ಮಾನ ಮಾಡಲ್ಲ, ಅದು ಮಕ್ಕಳಿಗೆ ಬೇರೆ ಮಕ್ಕಳು ಒಂದು ಇನ್ಸ್ಪೈರ್ ಆದಂಗೆ ಆಯಿತು. ಮಕ್ಕಳು ಬೇರೆ ಮಕ್ಕಳುಗಳಿಗೆ ನೆಕ್ಸ್ಟ್ ಈ ವರ್ಷನೂ ಹೆಚ್ಚು ತೆಗಿಬೇಕು ಅನ್ನೋ ಒಂದು ಮಾರ್ಕ್ಸ್ ಮಕ್ಕಳಿಗೆ ಮೆಂಟಲಿ ಪ್ರಿಪೇರ್ ಆಗ್ತಾರೆ. ಹಾಗೆ ಮಕ್ಕಳೇ, ನೀವು ಎಲ್ಲೇ ಇರಿ, ಇದನ್ನ ಹಾಗೆ ಮುಂದುವರ್ಸ್ಕೊಂಡು ಹೋಗ್ರಿ. ಉದಾಹರಣೆಗೆ ನಮ್ಮ ಸ್ಟಾಫ್ ಈ ವರ್ಷ ಇದ್ದರೆ ನೆಕ್ಸ್ಟ್ ವರ್ಷ ಸ್ಟಾಫ್ ಚೇಂಜ್ ಆಗ್ಬೋದು. ಆದರೆ ನಿಮ್ಮ ಸ್ಕೂಲ್ ಇದು, ನಿಮ್ಮ ಸ್ಥಳೀಯ ಸ್ಕೂಲು, ನೀವು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಅಂತಂದ್ರೆ ನಿಮ್ಮ ಬರ್ತಕ್ಕಂಥ ನಿಮ್ಮ ತಂಗಿರು, ನಿಮ್ಮ ತಮ್ಮದಿರು ಒಳ್ಳೆ ಎಜುಕೇಷನ್ನ ಪಡ್ಕೋತವೆ ಮಕ್ಕಳುಗಳು. ಮತ್ತು ನಿಮ್ಮ ಕಡೆಯಿಂದ ಮಕ್ಕಳೇ ನಮಗೂ ಸ್ಕೂಲ್ ಡೆವಲಪ್ಮೆಂಟ್ಗೆ ತುಂಬ, ನಮಗೆ ನಾನು ಹೇಳ್ತಿರೋದು ಒಂದು ನೈತಿಕ ಸ್ಥೈರ್ಯ. ಉದಾಹರಣೆಗೆ ನಮಗೆ ಮಾರಲ್ ಸಪೋರ್ಟ್ ಇದ್ರೆ ಸಾಕು, ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ತೀವಿ ಅನ್ನೋ ರೀತಿ ಮಾರಲ್ ಸಪೋರ್ಟ್ ಬೇಕು. ಯಾಕಂದರೆ ಇಲ್ಲಿ ಕೆಲವು ಟೈಮಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ನಾವು ಬಂದಾಗ ಕಾರ್ಯಕ್ರಮ ಮಾಡುವಾಗ ಶ್ಯಾಮು ಒಂದು 20ರಿಂದ 30 ಜನ ಬರ್ತಿರೋ ಬಿಡ, ಪೇರೆಂಟ್ಸ್ಗಳು ಬರ್ತಿರೋ ಬಿಡ. ಇತ್ತೀಚೆಗೆ ಬರ್ತಾ ಬರ್ತಾ ಕಮ್ಮಿ ಆಯಿತು. ಇವ ಪೋಷಕರವಾಗಿ ನಮ್ಮಲ್ಲಿ ಮಾರಣ ಭಕ್ತರು ಯಾರೂ ಇಲ್ಲ ನಮಗೆ ಇವತ್ತು. ಹಾಗಾಗಿ ಹಾಗೆ ಪಬ್ಲಿಕ್ ಸಪೋರ್ಟ್ ಕಡಿಮೆ. ಆದರೆ ನೀವು ಹೊರಗಡೆ ಇರ್ತೀರಾ, ಹಾಗೆ ಯಾವುದೋ ಒಂದು ಟೈಮಲ್ಲಿ ಬಂದು ಹಿಂಗೆ ಸಪೋರ್ಟ್ ಮಾಡಿದಾಗ ನಮಗೂ ಒಂಥರ ಇನ್ಸ್ಪೈರ್ ಆಗುತ್ತೆ. ಓ, ನಮ್ಮ ಹುಡುಗರವೇ, ನಮ್ಮ ಸೀನಿಯರ್ಸ್ಗಳು ಬಂದರೆ ನಮಗೂ ಸಪೋರ್ಟ್ ಮಾಡ್ತಾರೆ ಅಂತ ನಾವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಖುಷಿಯಾಗಿ ವರ್ಕ್ ಮಾಡ್ತೀವಿ. ಹಾಗೆ ನಿಮ್ಮ ಸ್ಕೂಲ್ ಡೆವಲಪ್ಮೆಂಟ್ಗೆ ಮಕ್ಕಳ ನೀವು ಯಾವುದೇ ಟೈಮಲ್ಲಿ ಎಲ್ಲೇ ಇದ್ರೂ ಒಂದು ಸಜೆಷನ್ ಕೊಟ್ಟರೆ ನಾನು ಫಾಲೋ ಮಾಡೋದು ನಾವು ರೆಡಿ ಇದ್ದೀವಿ, ಸರಿಯಾ? ಮಕ್ಕಳ ದೃಷ್ಟಿಯಿಂದ, ಮಕ್ಕಳು ಡೆವಲಪ್ ಮಾಡೋ ದೃಷ್ಟಿಯಲ್ಲಿ ನೀವು ಯಾವುದೇ ಸಜೆಷನ್ ಕೊಟ್ಟರೆ ನಾವು ಫಾಲೋ ಮಾಡೋದು ರೆಡಿ ಇದ್ದೀವಿ. ಅದೇ ರೀತಿ ಒಳ್ಳೆ ಬೆಳವಣಿಗೆ ಇದನ್ನು ಬೆಳೆಸ್ಕೊಂಡು ಹೋಗಿ. ಮತ್ತು ನೀವು ಸೀಲಿಂಗ್ ಎಲ್ಲ ಸನ್ಮಾನ ಮಾಡಿ ತುಂಬ ಖುಷಿ ಆಯಿತು. ಈ ಬರತಕ್ಕಂಥ ಮಕ್ಕಳಿಗೆ ಇನ್ಸ್ಪೈರ್ ಮಾಡ್ದಂಗೆ ಆಯಿತು.
ಭರವಸೆ ಹಂಗೆ ನಡ್ಸ್ಕೊಂಡು
ಹಾಗೆ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಪ್ಪ.
ನೀವು ಚೆನ್ನಾಗಿ ಬೆಳೀರಪ್ಪ, ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ, ನೀವು ಚೆನ್ನಾಗಿ ಬೆಳೀರಿ.
ಆಮೇಲೆ ಇನ್ನೊಂದು ನೋಡ್ರಪ್ಪ, ಎಲ್ಲ ಒಂದು ಪ್ರೈವೇಟ್ ಸೆಕ್ಟರಲ್ಲಿ ಸೆಟ್ಲ್ ಆಗಿದ್ರೆ ನನಗೊಂದು ಮ್ಯಾಕ್ಸಿಮಮ್ ನನ್ನ ಅನಿಸಿಕೆ.
ನಿಮ್ದು
ಅದೇ ರೀತಿಲಿ ಪ್ರೈವೇಟ್ ಸೆಕ್ಟರೇ ಲೈಫ್ ಅಲ್ಲ.
ಕೆಲವರು ಸ್ವಂತ ವೃತ್ತಿ, ಪ್ರೈವೇಟ್ ಸೆಕ್ಟ್ರು, ಕೈ ಕೆಲಸ ಎಲ್ಲ ಕಲ್ತಿದ್ದೀರಾ, ಒಳ್ಳೇದು.
ಆಮೇಲೆ ಏನು ಗೊತ್ತಾ, ಪ್ರೈವೇಟ್ ಸೆಕ್ಟ್ರಲ್ಲಿ ವರ್ಕ್ ಮಾಡೋದಂದ್ರೆ ಒಂದರಲ್ಲೇ ವರ್ಕ್ ಮಾಡಿ ಒಂದು ಲೈಫ್ ಇರ್ತದೆ. ಅದ್ರ ಜೊತೆಗೆ ನೀವು ಗೌರ್ಮೆಂಟ್ ಯಾವ್ದೋ ಕಾಲ್ ಮಾಡಿ ಡಿಗ್ರಿ ಮಾಡಿದ್ರಿ, ITI ಮಾಡಿದ್ರಿ, ಡಿಪ್ಲೊಮಾ ಮಾಡಿದ್ರೆ, ಕೈ ಕೆಲಸ ಕಲ್ತ್ಕೊಂಡಿರಿ. ಅದ್ರ ಜೊತೆಗೆ ನಿಮ್ಮ ಗೌರ್ಮೆಂಟ್ ಏನಾದ್ರು ಕಾಲ್ ಮಾಡಿದಾಗ ಒಂದ್ಸಲ ಅಪ್ಲೈ ಮಾಡು, ಅದಕ್ಕೂ ಸ್ವಲ್ಪ ಇನ್ವಾಲ್ವ್ ಆಗಿ ಎಲ್ಲರೂ ಆಗಿದಾಗ ನಿಮ್ಮ ಎಲಿಜಿಬಲ್ ಇರತಕ್ಕಂಥ ನಿಮ್ಮ ಎಫರ್ಟ್ ತಕ್ಕಾಗೆ ಒಂದು ಜಾಬ್ ಸಿಕ್ಕು ಸಿಗ್ಬೋದು. ಹಾಗೆ ಒಂದಕ್ಕೆ ಸ್ಟಿಕ್ಕನ್ ಆಗ್ಬೇಡಿ. ಇವತ್ತು ಹೇಮಂತ ಹೇಳ್ದ, ಸರಿ ಪ್ರೈವೇಟ್ ಸೆಕ್ಟರ್ ಇದ್ದೀನಿ, ಒಂದು ಸಬ್ಜೆಕ್ಟ್ ಸ್ಯಾಲ್ರಿ ಬರ್ತದೆ ಅಂತವ. ಹಂಗೆ ಒಂದು ಕಡೆ ಸ್ಟಿಕ್ಕನ್ ಆಗಿ ಒಂದು ಕಡೆ ಸೆಟ್ಲ್ ಆಗ್ಬಿಟ್ರು ಓಕೆ, ಒಂದು ಸಫಿಷಿಯಂಟ್ ಸ್ಯಾಲ್ರಿ ಬಂತು ಅಂತಂದರೆ. ಈಗ ಕೆಲವು ಹುಡುಗರು ಕೇಳಿದೆ, ಸರ್ ಒಂದು 10-15 ಹಿಂಗೆ ಕೇಳ್ತಾ, 10-15 ಸಾವಿರ ತಗೊಂಡು ಇವತ್ತು ಏನು ಮಾಡೋಕ್ಕಾಗಲ್ಲ ನೀನು. ಹಾಗೆ ಅದನ್ನೇ ಸ್ಟಿಕ್ಕನ್ ಆಗಬೇಡಿ. ಒಂದು ಗೌರ್ಮೆಂಟ್ ಜಾಬು ನಿಮ್ಮ ಎಜುಕೇಷನ್ ತಕ್ಕಂಗೆ ಒಂದು ಅಪ್ಲೈ ಮಾಡ್ಕೊಂಡು ಪ್ರಯತ್ನ ಪಟ್ಟರೆ ನಿಮ್ಮ ಲೈಫು ರೂಪಿಸ್ಕೋಬೋದು. ಒಂದು ಬೇಜಾರು ಏನಪ್ಪ ಅಂತಂದರೆ, ನಮ್ಮಲ್ಲಿ 10th pass ಆಗ್ಬಿಟ್ರೆ ಅಣ್ಣ ಮಕ್ಕಳು TC ಇಸ್ಕೊಂಡು ಹೋಗಿ ಮಾತ್ರ ಬರ್ತಾರೆ ಅಷ್ಟೇ ಹೊರತು ಯಾರು ಪಾಸ್ ಅಂದ್ರೆ ಯಾವ ಕೋರ್ಸ್ ಸೇರ್ಕೋಬೇಕು ಅಂತ ಒಂದೊಂದು ಮಾತು ಕೇಳ, ಇವರು ಸೇರ್ಕೊಂಡು ಹೇಳ್ತಾರೆ, ಒಂದೇ ಒಂದು ಮಾತು ಕೇಳೋಣ. ಎಕ್ಸಾಂಪಲು ಪ್ರದೀಪ ಅಣ್ಣ ಎಷ್ಟು ಟಾಪ್ ಸ್ಕೂಲ್ಗೆ ಟಾಪ್ ಹುಡುಗ ಹುಡುಗ, ಒಂದೇ ಒಂದು ಮಾತು ಕೇಳಲ್ಲ ಅಣ್ಣ. ಅವ್ನು ಯಾವುದೋ ಕೋರ್ಸ್ ಸೇರ್ಕೊಂಡ, ಯಾವುದೋ ತಿರ್ಗಾ ಬಿಟ್ಟು ತಿರ್ಗಾ ಇನ್ನೊಂದು ಕೋರ್ಸ್ ಸೇರ್ಕೊಂಡ. ಅವನು ಕರೆಕ್ಟಾಗಿ ಸಜೆಷನ್ ತಗೊಂಡ, BS suggestion ತಗೊಂಡು ಹೋಗಿದ್ದಾಣ. ಇವತ್ತು ಯಾವುದೋ ಜಾಬ್ ಹೋಗಿತ್ತು ಅವ್ನು. ಹಂಗೆ ಮಕ್ಕಳು ನೀವು ಎಲ್ಲೇ ಓದಿ, ಉದಾಹರಣೆಗೆ ನೀವು ಸ್ಕೂಲ್ ಬಿಡ್ತಿರಲ್ಲಪ್ಪ, ಲೆಕ್ಚರ್ಸ್ಗಳನ್ನ ಹಿಂಗೆ ಪಾಸ್ ಆಯ್ತು ಸರ್, ನನ್ನ ಮಾರ್ಕ್ಸ್ ಹಿಂಗಿದೆ, ಎಲ್ಲಿ ಸೇರ್ಕೊಂಡು ಒಳ್ಳೇದು ಅಂತ ಕೇಳಿದ್ರೆ, ಯಾಕಂದ್ರೆ ನಾವು ಅದನ್ನು ಆ ಮೆಟ್ಲಿಗೆ ಬಂದಿರೋದು ಮಗ, ಅದು ಬಿಟ್ಟು ಬಂದಿರೋದು ನಮಗೆ ನಾವು ಒಂದು ಸ್ವಲ್ಪ ಅನುಭವ ಇತ್ತು ಆ ದೃಷ್ಟಿಯಿಂದ ಹೇಳ್ತಾ ಇರೋದು. ಈಗ ಎಕ್ಸಾಂಪಲ್ ಈಗ ಓದೋದ್ರಲ್ಲ ಅವ್ರು ಸೇರ್ಕೊಂಡು ಹೇಳ್ತಾ ಇರೋದು, SLC result ಬರೋಂತ ಮಾತ್ರ ನಮ್ಮ ಕೈ ಇರ್ತಾರೆ, ಬಂದ್ಮೇಲೆ ಮುಗೀತು, ಈ ಕಡೆ ತಿರುಗಿ ನೋಡಲ್ಲ. ಆಮೇಲೆ TC ಇಸ್ಕೊಳಕ್ ಬಂದ್ರುವೆ ಬರ್ತಾರೆ, ಫ್ರೆಂಡ್ಲಿ ಇಸ್ಕೊಯ್ತಾರೆ, ಅಷ್ಟು ಬಿಟ್ರೆ ಇನ್ನು ಸರಿ ಯಾವ್ದಕ್ಕೆ ಸೇರ್ಕೋಬೇಕು ಬಿಡಬೇಕು, ಒಂದು 10% ಮಾತ್ರ ಕೇಳೋದು ಮಕ್ಕಳು. 100 ಮಕ್ಕಳು 10 ಮಕ್ಕಳು ಕೇಳೋದು. ಟೀಚರ್ಸ್ಗಳನ್ನ ಫೋನ್ ಮಾಡಿ ಸಜೆಷನ್ ಕೇಳೋದು. ನಾಳೆ ಬೇಡ, ನೀವೇನು ಎಜುಕೇಷನ್ ಮಾಡ್ತಾ ಇದ್ರಿ, ಲೆಕ್ಚರ್ಸ್ಗಳನ್ನ ಅಥವಾ ಟೀಚರ್ಸ್ಗಳನ್ನ ಸಜೆಷನ್ ತಗೊಂಡು ನೀವು ಹೋದ್ರೆ ಯಾವುದೋ ಒಂದು ದಾರಿ ಎಡವೋದು ತಪ್ಪುತ್ತೆ, ಒಂದು ರೂಟನ್ನ ತೋರಿಸ್ಕೊಡ್ತಾರೆ ಅಷ್ಟು ಹೇಳೋದು.
ಹೇಳಿ ಹೇಳಿ ಅಧ್ಯಕ್ಷ, ಹೇಳಿ.
ಸ್ವಾತಂತ್ರ ದಿನಾಚರಣೆ ಎಲ್ಲರೂ ಶುಭಾಶಯಗಳು. ಮುಖ್ಯವಾಗಿ ನಮ್ಮ ಸರ್ ಕಾರ್ಯಕ್ರಮ ಆದಮೇಲೆ ಒಂದು ಅಂತಿಮ ಸಭೆ ಕರೆದು ಎಲ್ಲರಿಗೂ ಮಾಡಿರೋಂಥವ್ರಿಗೆ ಒಂದು welcome ಹೇಳಿದ್ದಾರೆ. ಅವ್ರಿಗೆ ಮತ್ತೆ ಅಭಿನಂದನೆ ಸಲ್ಲಿಸ್ತೀನಿ ಮಿಥುನ್ ಸರ್ಗೆ ಹಾಗೂ ಅವ್ರ ಟೀಮ್ ಎಲ್ಲ ಶಿಕ್ಷಕರಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಗೌರವ ಅಧ್ಯಕ್ಷರು ಹಾಗೂ ಮಾಧವಣ್ಣವರು ಬಂದಿದ್ದಾರೆ, ರೈತ ಸಂಘದ ಅಧ್ಯಕ್ಷರು. ಮುಖ್ಯವಾಗಿ ಹಳೆ ವಿದ್ಯಾರ್ಥಿಗಳು, ನಾವು ಅದೇ ರೀತಿಯಲ್ಲಿ ಸರ್ ನಿಮ್ಮ ಗಮನಕ್ಕೆ ತರಬೇಕಾಯ್ತು, ತಂದಿಲ್ಲ, ಸಾರಿ ಕ್ಷಮೆ ಇರಲಿ. ನಾವು ಎಲ್ಲ ಹುಡುಗರು ಎಲ್ಲ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು, ನಾನು ವಿದ್ಯಾರ್ಥಿನಿಯ, ಏಕೆಂದ್ರೆ ನನ್ನ ಮಗಳು ಇವತ್ತು ಅವಳೇ ಮುಂದಕ್ಕೆ ಆದಾಗ ನಾನು ಇಲ್ಲಿ ಅಧ್ಯಕ್ಷ ಸ್ಥಾನ ಇರಕ್ಕಿಲ್ಲ, ಆದರೆ ಹಳೆ ವಿದ್ಯಾರ್ಥಿಯಾಗಿ ಉಳ್ಕೊತೀನಿ. ನಾನು ಹೇಳೋದೇನು ಅಂದ್ರೆ ಸರ್, 96 97ನೇ ಸಾಲಲ್ಲಿ ನಾನು ಇಲ್ಲಿ 8ನೇ ತರಗತಿ ವಿದ್ಯಾರ್ಥಿಯಾಗಿ ಈ ಶಾಲೆಯಲ್ಲಿ ತುಂಬ ವರ್ಷ ಸೇವೆ ಮಾಡಿ ಏನೋ ನಿಮ್ಮ ಆಶೀರ್ವಾದದಿಂದ ಒಂದು ಅಧ್ಯಕ್ಷ ಸ್ಥಾನನೂ ಕೊಟ್ಟರೆ, ಆದ್ರೆ ನಾವು ಹೇಳೋದೇನು ಅಂತಂದರೆ ಇದು ಕೊನೆ ಆಗಬಾರ್ದು, ಮುಂದೆ ಮುಂದೆ ಉಳ್ಕೊಂಡು ಹೋಗ್ಬೇಕು ಅಂತಂದ್ರೆ ಈಗ ಹೆಂಗೆ ವಿದ್ಯಾರ್ಥಿಗಳಾಗಿದ್ದೀರಿ ಅಲ್ಲಿಂದ ಒಂದು ಟೀಮ್ ಮಾಡಿ, ಯಾರು ನಮ್ಮ ಶಾಲೆಯಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ಅವರೇ, ಇಲ್ಲಿ ನಮ್ಮ ಶಾಲೆ ಹಾಳು ಮಾಡ್ತಾ ಇರೋದು ಯಾರು ಅಲ್ಲ ಸರ್, ಇಲ್ಲಿ ವಿದ್ಯಾರ್ಥಿಗಳೇ ಹಾಳು ಮಾಡ್ತಾ ಇರೋದು. ಒಂದು ಸಮೀಕ್ಷೆ ಪ್ರಕಾರ ನೋಡಿದಾಗ ನಮ್ಮ ಹಳೆ ವಿದ್ಯಾರ್ಥಿಗಳು ಏನು ಇಲ್ಲಿಂದ ಹೋಗಿದ್ದಾರೋ ಅವರೇ ಅಲ್ಲಿ ನಮ್ಮ ಶಾಲೆ ಹಾಳು ಮಾಡ್ತಾ ಇರೋದು.
ಕೆಲವರು
ಕೆಲವರು, ಅದು ಬೆರಳೆಣಿಕೆ ಹಿಂಗೆ ಎಲ್ಲರೂ ಅಲ್ಲ. ಆದ್ರೆ ಏನು ಅಂತಂದ್ರೆ ಒಂದು ಟೀಮ್ ಆಯ್ತು ಅಂತಂದಾಗ ಈಗ ನಾನು ತಪ್ಪು ಮಾಡ್ತಾ ಇದ್ದೀನಿ ಅಂದ್ರೆ ನಮ್ಮನೇಲೇ ತಪ್ಪು ಮಾಡೋ ಮಗ ಇರ್ಬೋದು, ಅವನಿಗೆ ನಮ್ಮವರೇ ಹೇಳ್ಬೋದು, ಅಥವಾ ಇಲ್ಲಿ ಕೇಳಂತಾರೋ ಯಾರಾದ್ರೂ ಒಬ್ರು ಹೇಳಿದ್ರೆ ಕೇಳ್ಬೋದೇನೋ. ಯಾಕೆಂದ್ರೆ ಅವ್ರು ತಪ್ಪು ಮಾಡಬೇಕು ಅಂತ ಮಾಡ್ತಾ ಇಲ್ಲ, ಅನಿವಾರ್ಯ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮಂತೆ ವಿದ್ಯಾರ್ಥಿಗಳಿಂದ ಒಂದು ತಿಳುವಳಿಕೆ ಕೊಟ್ಟರೆ ಹಳೆ ವಿದ್ಯಾರ್ಥಿಗಳಿಂದ ಮುಂದಕ್ಕೆ ಸರಿ ಆಗ್ಬೋದೇನೋ. ನಾನು ಹೇಳೋದೇನು ಅಂದ್ರೆ ಸರ್, ನಿಮ್ಮ ಅಂತಿಮವಾಗಿ ನಿಮ್ಮ ಪರ್ಮಿಷನ್ ತಗೊಂಡು ಇಲ್ಲೇ ಎಲ್ಲ ಟೀಮ್ ಏನೈತೆ ಒಂದು ಬುಕ್ ಇಟ್ಕೊಂಡು ಒಂದು ಸಂಘ ಅಂತ ಮಾಡ್ಕೊಂಡು ಪ್ರತಿ ತಿಂಗಳು ಒಂದು ಮೀಟಿಂಗ್ ಮಾಡೋಂಥದ್ದು, ಅಥವಾ ಒಂದು ಫೋನ್ ಕಾಲಲ್ಲಿ ಟೀಮಲ್ಲೇ ಮಾತಾಡೋಂಥದ್ದು ಫೋನಲ್ಲಿ ಇಂಥ ನೀವೇನೋ ಒಂದು
ಅಂದ್ರೆ ನಮ್ಮಲ್ಲಿ ಶ್ಯಾಮ ಒಂದು ಹೇಳಿದೆ, ಒಂದು ಮೈತ್ರಿ ಟೀಮ್ ಅಂತ ಮಾಡಿದ್ದಾರೆ. ಅಂದ್ರೆ ಅದು ಒಂದು ಯಾವುದೋ ಒಂದು ಇಯರ್ ಮಾಡಿದ್ದಾರೆ, ಬೇಕಾದ್ರೆ ಎಲ್ಲ 3 ಇಯರ್ ಸೇರಿಸ್ಬೋದು.
ಪಾಪ ಇಲ್ಲ ಮೈತ್ರಿ ಅಲ್ಲ, ಕೋವಿಡ್ ಬರೋ ಗಂಟ ಅವ್ರು ಮಾಡಿದ್ರು ಪಾಪ.
ನಾನು ಹೇಳೋದು ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಸರ್ ಮುಂದಕ್ಕೆ.
ಮೈತ್ರಿ ಟೀಮ್ ನಾವು ಮರಿಬಾರ್ದು.
ಹ್ಮ್ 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 ಹ್ಮ್
ಒಂದು ನೆನಪು ಗ್ರೂಪ್ಸು ಮಾಚ್ಪಾನಹಳ್ಳಿ ನಂದೀಶನ ಶುರು ಮಾಡಿದ್ದು ಬೇಸಿಕ್ಕು. ನಂದೀಶನ ಆದ್ಮೇಲೆ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಈಗ ಮೈತ್ರಿ ಟೀಮು, ನಮ್ಮ ಪ್ರಮೋದ ಇವರು ಎಲ್ಲ, ಪ್ರಮೋದನ್ ಟೀಮ್ ಏನದೆ ಆ ಟೀಮು ಸುನಿ, ಪ್ರಮೋದ ಮತ್ತು ಇವರೆಲ್ಲ ಮೈತ್ರಿ ಟೀಮ್ ಸೇರ್ಕೊಂಡು ಮಾಡಕ್ಕೆ ಶುರು ಮಾಡಿದ್ರು.
ಹ್ಮ್
ಕೋವಿಡ್ ಬಂದಾಗ ಅದು
ಹ್ಮ್
ಬ್ರೇಕ್ ಆಯ್ತು, ಕಂಟಿನ್ಯೂಟಿ ಇಲ್ಲ ಅಂದ್ರೆ ಕಂಟಿನ್ಯೂ ಆಗ್ಬಿಡೋದು. ನಮ್ಮ ಬೋರೇಗೌಡ ಮಕ್ಕಳು BC ಮಧು ಇವರು ಎಲ್ಲ ಅವರು ನಿಮ್ಮ ಥರನೇ ಟೀಮ್ ಮಾಡ್ಕೊಂಡು ಮಾಡ್ತಾ ಹೋಗಿದ್ರು. ಸೊ ಬ್ರೇಕ್ ಯಾವಾಗಾಯ್ತು? ಬ್ರೇಕ್ ಆದ್ಮೇಲೆ ಶುರು ಮಾಡಿರೋದು ನೀವುಗಳೇ. ನಮ್ಮ ರಾಖಿ ಶುರು ಮಾಡಿ ತೋರ್ಸೋದ್ರಿಂದ ಗಣರಾಜ್ಯೋತ್ಸವದಲ್ಲಿ ನಾವು ತಿಂಡಿ ಮಾಡಿಸ್ತೀವಿ ಅಂತ.
ಈಗ ಅವ್ರಿಗೆ ಶುರು ಮಾಡಿ ಅಂತ ಹೇಳಿ ಬರಲ್ವಾ?
ಪಾಪ ಅವ್ರಿಗೆ ಹೆಂಗೆ ಅಂದ್ರೆ ಅಣ್ಣ, ನಾವು ಪಾಪ ಮಕ್ಕಳು ಎಲ್ಲ ಬೆಂಗಳೂರು ಗಿಂಗ್ಳೂರಲ್ಲಿ ಅವರೇ ಕೆಲಸದಲ್ಲಿ ಅವ್ರಿಗೆ ಏನಾರೇ ಮಾಡಿ ಅಂದ್ರೆ ಮತ್ತೆ ಬರ್ತಾರೆ ಅವ್ರು ಯುನೈಟ್ ಆಗಿ.
ಗ್ರೂಪಲ್ಲಿ ಮಾತಾಡ್ಕೊಳ್ಳೋದು ಅಂತ ಎಲ್ಲ ಒಂದು ಟೀಮ್ ಮಾಡಿ.
ಮತ್ತೆ ಯಾವುದೇ ಫಂಕ್ಷನ್ ಮಾಡಿದ್ರು ಹೆಲ್ಪ್ ಮಾಡೋರೆ
ಶ್ಯಾಮು, ಎಲ್ಲಾದ್ರೂ ಒಂದು ಅರ್ಜ್ ಮಾಡ್ಬೇಕಾದ್ರೆ ಮಾಡ್ತಾರೆ ಬೇಕಾದ್ರೆ.
ಸರಿ, ಅದೇ ಒಂದು ಬುಕ್ ಥರ ಮಡಿಕೊಂಡು.
ಅವರು. ನಾವು ಪ್ರತಿಭಾ.